ಆಟೋ ಸ್ಟ್ಯಾಂಡ್ ಫಿನಿಕ್ಸ್ ಓಪನ್ ಆದಾಗಿಂದ ಭರ್ಜರಿಯಾಗಿ ನಾವು ಆಟೋ ಸ್ಟ್ಯಾಂಡ್ ಹುಡುಗರೆಲ್ಲ ಸೇರಿ ಒಂದು ಒಗ್ಗಟ್ಟಾಗಿ ರಾಜ್ಯೋತ್ಸವವನ್ನು ಆಚರಿಸಿಕೊಂಡು ಬರ್ತಿದ್ದೇವೆ. ನಮ್ಮ ಇಡೀ ಫಿನಿಕ್ಸ್ ಆಟೋ ಚಾಲಕರ ಸಂಘ ಎಷ್ಟಿದೆಯೋ ಎಲ್ಲ ಚಾಲಕರು ಅಷ್ಟೇ ಸಹಕಾರ ಮಾಡಿ ನಮಗೆಲ್ಲ ಇಷ್ಟು ಹಬ್ಬ ಮಾಡಲು ಸಹಕಾರ ಕೊಟ್ಟಿದ್ದಾರೆ. ಇನ್ನು ಮುಂದಕ್ಕೆ ಇನ್ನೂ ಜಾಸ್ತಿ ಕೊಡಲಿ ಅಂದ್ಬಿಟ್ಟು ನಾವು ಕೋರ್ತೇವೆ. ಇದು ನಮ್ಮ ಫಿನಿಕ್ಸ್ ಆಟೋ ಸ್ಟ್ಯಾಂಡ್ ಕಡೆಯಿಂದ. ಜೈ ಭುವನೇಶ್ವರಿ.
ಬಂಧುಗಳೇ, ಸ್ವಾಗತ ಸುಸ್ವಾಗತ. ಬೆಂಗಳೂರಿನ ITPL ಮುಖ್ಯ ರಸ್ತೆಯಲ್ಲಿರ್ತಕ್ಕಂತಹ ಫೀನಿಕ್ಸ್ ಮಾಲ್ ಆಟೋ ನಿಲ್ದಾಣದ ಚಾಲಕರು ಇಂದು ಕರ್ನಾಟಕ ರಾಜ್ಯೋತ್ಸವ ಕಾರ್ಯಕ್ರಮವನ್ನು ಬಹಳ ಅದ್ಧೂರಿಯಾಗಿ ಆಚರಿಸಿದರು. ಈ ನಿಲ್ದಾಣದಲ್ಲಿ ಸುಮಾರು 60ಕ್ಕೂ ಮೇಲ್ಪಟ್ಟು ಆಟೋ ಮಾಲೀಕರು ತಮ್ಮ ಆಟೋಗಳಿಗೆ ಅಲಂಕಾರ ಮಾಡಿ, ರಸ್ತೆಯುದ್ದಕ್ಕೂ ಕರ್ನಾಟಕದ ಧ್ವಜವನ್ನು ಕಟ್ಟಿ ಅನ್ನದಾನ ಸಂತರ್ಪಣೆ ಕಾರ್ಯಕ್ರಮ ಕೂಡ ಮಾಡಿದರು. ಇವರು ಬಹಳ ಒಗ್ಗಟ್ಟಿನಿಂದ ತಮ್ಮ ಈ ನಾಡಹಬ್ಬವನ್ನು ಅದ್ಧೂರಿಯಾಗಿ ಆಚರಣೆ ಮಾಡಿದರು. ಇವರು ಸುಮಾರು ವರ್ಷಗಳಿಂದ ಇದೇ ರೀತಿ ಈ ಕರ್ನಾಟಕ ರಾಜ್ಯೋತ್ಸವ ಕಾರ್ಯಕ್ರಮವನ್ನು ನಡೆಸಿಕೊಳ್ಳುತ್ತಾ ಬರುತ್ತಿದ್ದಾರೆ. ಇಂದು ಸಹ ಬಹಳ ಅದ್ಧೂರಿಯಾಗಿ ಈ ಕಾರ್ಯಕ್ರಮವನ್ನು ನೆರವೇರಿಸಿ ಸುಮಾರು 500ಕ್ಕೂ ಮೇಲ್ಪಟ್ಟು ಜನರಿಗೆ ಅನ್ನದಾನ ಮಾಡಿದರು. ಈ ನಮ್ಮ ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಈ ಮೂಲಕ ಕೋರುತ್ತೇನೆ.